ಹೇ ದೇವಾ ಕರುಣಾಮಯಿ, ಏನಪ್ಪ ನಿನ್ನ ಲೀಲೆ, ನಿನ್ನನ್ನು ಅರಿತವರಿಲ್ಲ ಈ ಜಗದಲ್ಲಿ. ಏ ದೇವರೇ, ಸುಡುವ ಬ್ರಹ್ಮಾಂಡವನ್ನೇ ನನ್ನ ಎದೆಯಲ್ಲಿಟ್ಟುಕೊಂಡು ಬದುಕುವಂತಾಗಿದೆ ಈ ನನ್ನ. ಬೆಳೆದು ನಿಂತ ನನ್ನ ತಮ್ಮ ಅರ್ಜುನನಿಗೆ ಮದುವೆ ಮಾಡಬೇಕು. ನನ್ನ ಅಕ್ಕನ ಮಗಳಾದ ಗಂಗಮ್ಮನ ಕೊಟ್ಟು ಅವನ ಮದುವೆ ಮಾಡಬೇಕು. ಇನ್ನು ಕಿರಿಯ ತಮ್ಮನಾಗಿರತಕ್ಕಂತ ಶಂಕರನಿಗೆ ಯಾವುದಾದರೂ ಒಂದು ಬಡವರ ಮನೆಯ ಹೆಣ್ಣನ್ನು ತೆಗೆದು ಇಬ್ಬರ ಮದುವೆ ಮಾಡಬೇಕಪ್ಪ. ಅಯ್ಯೋ ದೇವ,
ಮಾವ, ಯಾಕೆ ಯಾರ್ದೋ ಮದುವೆ ವಿಚಾರ ಮಾತಾಡ್ತಿದ್ರಾ? ಯಾರ್ದು ಮದುವೆ?
ಇನ್ನಾರದಮ್ಮ, ನಮ್ಮ ಮನೆಯನ್ನು ಬೆಳಗಲು ಬರುವ ನಂದಾದೀಪ ನಿನ್ನದಮ್ಮ, ನಿನ್ನದು.
ಮಾವ, ತಂದೆ ತಾಯಿಯನ್ನು ಕಳೆದುಕೊಂಡು ತಂದೆ ತಾಯಿ ಸ್ಥಾನ ಎತ್ತು ಈ ಮನೆ ಸೊಸೆಯಾಗಿ ಮಾಡಿಕೊಳ್ತಾರೆ ಅಂದ ಮೇಲೆ ನೀವೇ ನನ್ನ ಪಾಲಿನ ದೇವರು ಮಾವ, ನೀವೇ ನನ್ನ ಪಾಲಿನ ದೇವರು.
ಗಂಗಮ್ಮ, ಎದ್ದೇಳಮ್ಮ, ಎದ್ದು. ನೀನು ಸೌಭಾಗ್ಯವತಿ ಚಿರಂಜೀವಿಯಾಗಿ ಬಾಳಮ್ಮ, ಚಿರಂಜೀವಿಯಾಗಿ ಬಾಳು. ಗಂಗಾ, ಹುಟ್ಟಿದ ಮನುಷ್ಯ ಕೆಟ್ಟದ್ದನ್ನು ಮಾಡುವಂತ ಯಾವುದೇ ಧರ್ಮ ಯಾವುದೇ ಜಾತಿಯಲ್ಲಿ ಉಲ್ಲೇಖ ಮಾಡಿಲ್ಲಮ್ಮ, ಉಲ್ಲೇಖ ಮಾಡಿಲ್ಲ ಆ ದೇವರು. ಅಂತಾದ್ರೊಳಗ ನಾವು ಮಾಡಿದ ಪಾಪಕ್ಕೆ ನಮ್ಮ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ನ್ಯಾಯ ನೀತಿ ಧರ್ಮಗಳನ್ನು ನಮ್ಮಂತವರಾದರೂ ಎತ್ತಿ ಹಿಡಿಯಬೇಕಮ್ಮ, ಎತ್ತಿ ಹಿಡಿಯಬೇಕು.
ಮಾವ, ಅಗಾಧವಾದ ಭಾರಕ್ಕೆ ಘೋರವಾದ ಆ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ನಮ್ಗೆ ಎಷ್ಟೇ ಕಷ್ಟ ಬಂದ್ರು ಅಲ್ಲಿವರೆಗೆ ನಾವು ತಾಳ್ಮೆಯಿಂದಿರ್ಬೇಕು ಅಷ್ಟೇ.
ನಿಜವಮ್ಮ, ನೀನು ಹೇಳುವ ಮಾತು ನಿಜ. ಸಿಡಿಲಿಗೆ ಅಂಜಿ ಗೂಡು ಸೇರಿದರೆ ಕಲ್ಲು ಬಂಡೆ ತಾಗಿ ನೆತ್ತಿಯ ಮೇಲೆ ಬಿದ್ದಂಕಾಯ್ತಮ್ಮ. ಜೀವನದಲ್ಲಿ ಬಾರದು ಬಪ್ಪದು ಬಪ್ಪದು ತಪ್ಪಿದೆ. ಜೀವನದಲ್ಲಿ ಬಂದಿದ್ದನ್ನು ಅನುಭವಿಸಬೇಕಮ್ಮ, ಅನುಭವಿಸಬೇಕು. ಗಂಗಾ, ನಿನಗೆ ಅರ್ಜುನ ಮಾವ ಇಷ್ಟ ತಾನೇ?
ಮಾವ, ಹೂವಿನ ಜೊತೆ ನಾರು ಸ್ವರ್ಗ ಸೇರಿದಂತೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯನ್ನು ನನ್ನ ಮಾವನ ಕೈ ಹಿಡಬೇಕಾದ್ರೆ ಕೋಟಿ ಕೋಟಿ ಪುಣ್ಯ ಮಾಡಬೇಕು ಮಾವ.
ನೋಡು ಗಂಗಮ್ಮ, ಒಳ್ಳೆಯ ಗಂಡನಾದರೆ ಒಡವೆನೇ ಬೇಡ ಅನ್ನುವ ನೀನು, ತುಸು ರಾಗಿಯ ಗಂಜಿಯಾದರೆ ಅನ್ನನೇ ಬೇಡ ಎನ್ನುವ.
ಒಳ್ಳೆಯ ಗುಣವಮ್ಮ ನಿನ್ನದು. ನಾರಿ ಇಲ್ಲದ ಮನೆ ಇಲ್ಲ, ಕೆರೆವು ಇಲ್ಲದ ಊರಿಲ್ಲಮ್ಮ. ಅಂದಾಗ ನನ್ನ ಮನೆಯನ್ನು ಬೆಳಗಲು ಬರುವ ನಂದಾದೀಪಮ್ಮ ನೀನು, ನಂದಾದೀಪ.
ಮಾವ, ಗಂಜಿ ಕುಡಿದರೂ ಕೂಡ ಗಂಡನ ಮನೆಯಲ್ಲಿ ಸೊನ್ನೋ ಹಾಗೆ ಮಾವ, ಪತಿ ಸೇವೆ ಮಾಡಿದ ಸತಿ ನೂರೆಂಟು ರಥ ಮಾಡಿದ್ರೇನು? ಪತಿ ಸೇವೆ ಮಾಡುವುದು ನನ್ನ ಧರ್ಮ ಅಲ್ಲವೇನು ಮಾವ?
ಗಂಗಮ್ಮ ನೋಡಮ್ಮ, ಶಾನುಭೋಗರ ಗುಣವು ಲೆಕ್ಕದಲ್ಲಿ ನೋಡು, ಮಾನವಂತರ ಹೆಣ್ಣಿನ ಗುಣವು ನಡತೆಯಲ್ಲಿ ನೋಡಂದಿದ್ದಾರಮ್ಮ. ಮಾವಿನ ಮರದಿಂದ ಮಾವಿನ ಮರನೇ ಹುಟ್ಟುತ್ತೆ, ಬೇವಿನ ಮರ ಅಲ್ಲವೆಂಬುದನ್ನು ನೀನು ತೋರಿಸಿಕೊಟ್ಟೆಯಮ್ಮ.
ಹಾ ಮಾವ, ಶಂಕರ್ ಮಾವ ಬಂದ್ರಂತ ಕಾಣುತ್ತದೆ.
ಏನಣ್ಣ, ಏನೋ ಘನ ವಿಚಾರ ಮಾತನಾಡುವಂತೆ ಕಾಣುತ್ತಿದೆ, ಏನದು?
ಏನಿಲ್ಲಪ್ಪ, ನಿಮ್ಮ ಮದುವೆ ವಿಚಾರವನ್ನ ಮಾಡ್ಕೋಬೇಕಂತ ನಿಂತಿದ್ದೀವಪ್ಪ. ಅದಕ್ಕಾಗಿ ನಿನಗೆ ಯಾವುದಾದ್ರೂ ಒಂದು ಬಡವರ ಮನೆಯ ಹೆಣ್ಣನ್ನು ತೆಗೆದು ಮದುವೆ ಮಾಡಬೇಕೆಂದಿದ್ದೀನಪ್ಪ. ಅದಕ್ಕೆ ನಿನ್ನ ಒಪ್ಪಿಗೆ ಹೇಳಪ್ಪ.
ಅಣ್ಣ, ಯಾಕೆ ಬಡವರು ಬಡವರಂತ ಬಿಚ್ಚಿ ಬೀಳುವ ಮಾತನಾಡಿ ಚುಚ್ಚಿ ಚುಚ್ಚಿಕೊಳ್ಳುತ್ತಿದ್ದೀರಿ? ಯಾಕೆ ಶ್ರೀಮಂತರ ಹೆಣ್ಣು ಮಕ್ಕಳನ್ನು ಮದುವೆಯಾಗಬಾರದೆಂಬ ನಿಯಮವಿದೆಯಾ, ಇಲ್ಲ ಕಾನೂನು ಇದೆಯಾ?
ನೋಡಪ್ಪ ಶಂಕರ, ಶಂಕರ, ಶ್ರೀಮಂತರು ಆನೆ ಕಟ್ಟುವುದು ಒಂದೇ, ಬಡವರು ತಾಳಿ ಕಟ್ಟುವುದು ಎರಡೂ ಸಮಾನಪ್ಪ. ಅಂದಾಗ ಆಕಾಶಕ್ಕೆ ಏಣಿ ಹಾಕುವುದು, ಸಮುದ್ರಕ್ಕೆ ಬೆಂಕಿಗೆ ಮುತ್ತು ಕೊಡುವುದು, ಇದು ನಮ್ಮಿಂದ ಸಾಧ್ಯವೇನಪ್ಪ, ನಮ್ಮಿಂದ ಸಾಧ್ಯವೇನು? ಅದಕ್ಕಾಗಿ ದೊಡ್ಡವರು ಹೇಳಿದ್ದಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತಪ್ಪ, ಕಾಲು ಚಾಚಬೇಕು ಅಂತ.
ಅಣ್ಣ, ನಿಮ್ಮ ಮಾತನ್ನು ಕೇಳಿ ನಾನು ಮೂರ್ಖನಾಗಲಾರೆ. ನನ್ನ ನನ್ನ ಮದುವೆ ವಿಚಾರ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಈ ಊರಿನ ಜಮೀನ್ದಾರ್ ಜಯರಾಜನ ತಂಗಿಗಳ ಶೀಲಾ, ಅವಳನ್ನು ಮದುವೆ ಮಾಡಿಕೊಳ್ಳ ಅವಳನ್ನು ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದೇನೆ. ಈಗ ಮದುವೆ ಮಾಡಿಕೊಳ್ಳಬೇಕಂತ ತೀರ್ಮಾನ ಮಾಡಿದ್ದೇನೆ.
ನೋಡು ಶಂಕರ, ಗೆಳೆತನದ ಗುಣವನ್ನು ಬಡತನದಲ್ಲಿ ನೋಡಬೇಕಪ್ಪ, ಶ್ರೀಮಂತಿಕೆ ಎಂದಲ್ಲ. ತಾಮ್ರದ ದುಡ್ಡು, ತಾಮ್ರದ ದುಡ್ಡಿಗಾಗಿ ಆಸೆ ಪಟ್ಟರೆ ತಾಯಿ ಮಕ್ಕಳನ್ನೇ ಬೇರೆ ಮಾಡುತ್ತದೆ ಎಂಬುದನ್ನು ನೀನು ಮರೆಯಬೇಡಪ್ಪ, ಮರೆಯಬೇಡ.
ಅಣ್ಣ, ಏನಾಗಿದೆ ಅಣ್ಣ ಈ ಮನೆಯಲ್ಲಿ? ಯಾಕೆ ಈ ರೋಷಾವೇಶದ ಮಾತುಗಳು? ಹೇಳಣ್ಣ, ಏನಾಗಿದೆ? ಗಂಗಾ, ನೀನಾದರೂ ಹೇಳು ಏನಾಗಿದೆ ಎಂದು.
ಮಾವ, ಅದು ಅದು ಮಾವ.
ಏನು ಇಲ್ಲ ಅರ್ಜುನ, ನಿಮ್ಮ ಇಬ್ಬರಿಗೂ ಮದುವೆ ಮಾಡಬೇಕೆಂದಿದ್ದೇನಪ್ಪ. ಅದಕ್ಕಾಗಿ ತಾಯಿ ಇಲ್ಲದ ತಪ್ಪಲಿಯಾದ ನನ್ನ ಅಕ್ಕನ ಮಗಳಾದ ಗಂಗಮ್ಮನ ಕೊಟ್ಟು ನಿನಗೆ ಮದುವೆ ಮಾಡಬೇಕೆಂದಿದ್ದೇನಪ್ಪ. ಅದಕ್ಕೆ ನಿನ್ನ ಒಪ್ಪಿಗೆ ತಾ ಏನು ಹೇಳಪ್ಪ, ಒಪ್ಪಿಗೆ ಏನು?
ಇದೇನಣ್ಣ ನಿನ್ನ ಮಾತು? ಅಣ್ಣ, ತಾಯಿ ಇಲ್ಲದ ತಬ್ಬಲಿಗಳಾದ ನಮ್ಮನ್ನು ಸಾಕಿ ಸಲುಹಿದಾತ ನೀನು. ನಿನ್ನ ಮುಂದೆ ಒಪ್ಪಿಗೆ ಕೊಡುವಷ್ಟು ದೊಡ್ಡವನಲ್ಲಣ್ಣ ಈ ನಿನ್ನ ತಮ್ಮ ಅರ್ಜುನ. ಅಣ್ಣ ಅಣ್ಣ, ಹೆತ್ತವ್ವ ಕೊಟ್ಟ ಅಮೃತಕ್ಕಿಂತ ಹೆತ್ತವ್ವ ಕೊಟ್ಟ ಅಂಬಲಿಯ ಲೇಸು ಎನ್ನುವನಣ್ಣ ಈ ನಿನ್ನ ತಮ್ಮ ಅರ್ಜುನ. ಅಣ್ಣ, ನೀ ಯಾರನ್ನೇ ತೋರಿಸಿ ಇವಳನ್ನೇ ಮದುವೆಯಾಗುವಂದರೆ ಸಾಕಣ್ಣ, ಕಣ್ಣು ಮುಚ್ಚಿ ತಾಳಿ ಕಟ್ಟಿ ಬಿಡುತ್ತೇನಣ್ಣ. ಇದರಲ್ಲಿ ಯಾವ ಸಂದೇಹವೂ ಬೇಡಣ್ಣ.
ಅರ್ಜುನ, ಅರ್ಜುನ, ಸಾರ್ಥಕ ಆಯ್ತಪ್ಪ, ಸಾರ್ಥಕವಾಯಿತು. ಈ ಜನ್ಮದಲ್ಲೇ ಇಂಥ ತಮ್ಮನನ್ನು ಪಡೆದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತಪ್ಪ. ತುಂಬಿದ ಕೊಡ ತುಳುಕುವುದಿಲ್ಲ ಎಂದು ಈ ಸಮಾಜದಲ್ಲಿ ನನ್ನಂತ ಹಿರಿಯ ಅಣ್ಣಂದರಿಗೆ ನೀನು ತೋರಿಸಿಕೊಟ್ಟೆಯಪ್ಪ, ತೋರಿಸಿಕೊಟ್ಟೆ. ನೋಡು ನೋಡು ಶಂಕರ, ನಿನ್ನ ಅಣ್ಣನನ್ನು ನೋಡಿ ಕಲಿಕೋ. ಆವಾಗಲಾದ್ರೂ ನಿನ್ನ ಜನ್ಮಕ್ಕೆ ಬುದ್ಧಿ ಬಂದಿತು, ಬುದ್ಧಿ ಬಂದಿತು.
ಹೋಗ್ಲಿ ಬಿಡು ಮಾವ. ಶಂಕರ್ ಮಾವ ನಿಮ್ಮ ಎದುರು ಮಾತಿಗೆ ಮಾತನಾಡ್ಬೇಕಂತ ಮಾತನಾಡಿಲ್ಲ. ಅದೇನು ಹೇಳ್ತಾರಲ್ಲ, ಅರಸನ ಮಗಳಾದ್ರೂ ಸರಿ ಪುರುಷನ ಸತಿಯಾಗಬೇಕಲ್ಲವೇ? ಶಂಕರ್ ಮಾವ ಇಷ್ಟಪಟ್ಟಂತೆ ಮದುವೆ ಮಾಡಿದ್ರೆ ಆಯ್ತು.
ನೋಡಮ್ಮ ಗಂಗಮ್ಮ, ಬಡವನ ಅತಿ ಆಸೆ ಗತಿಗೆಡಿಸುವ ಹಾಗೆ. ಅಷ್ಟೇ ಯಾಕಮ್ಮ, ಮನೆಗೆ ಬರುವ ಹೆಣ್ಣಿನ ಗುಣವು ಪುರುಷನ ಪುಣ್ಯ ನಾರಿ ಭಾಗ್ಯದಲ್ಲಿ ಇರುವಂತೆ. ಮನೆಗೆ ಬರುವ ಹೆಣ್ಣು ಮನೆಗೆ ನಾರಿ ಆಗಬೇಕೇ ವಿನ ಮನೆಗೆ ಮಾರಿ ಆಗಬಾರದಮ್ಮ, ಮನೆಗೆ ಮಾರಿ ಆಗಬಾರದು.
ಹೋಗಲಿ ಬಿಡೋಣ, ಎಷ್ಟೇ ಆಗಲಿ ಶಂಕರ್ ನಮ್ಮಿಬ್ಬರಿಗೂ ಮುದ್ದಿನ ತಮ್ಮ. ಅವನು ಎಂಥ ಹುಡುಗಿಯನ್ನೇ ಪ್ರೀತಿಸಿದರೂ ಸರಿ, ಅವಳನ್ನೇ ತಂದು ಮದುವೆ ಮಾಡಿಬಿಡೋಣ. ಯಾಕಂದ್ರೆ ಪ್ರೀತಿ ಪ್ರೇಮ ಎನ್ನುವುದು ಈಗಿನ ಕಾಲದಲ್ಲಿ ಫ್ಯಾಷನ್ ಆಗಿಬಿಟ್ಟಿದೆ. ಶಂಕರ್, ಅಣ್ಣ ಹೊಡೆದನೆಂದು ಬೇಜಾರು ಮಾಡ್ಕೊಂಡಿನಪ್ಪ. ಶಂಕರ್, ಆ ಹುಡುಗಿ ಯಾರಪ್ಪ ಹೇಳತಮ್ಮ.
ಹೇಳಪ್ಪ ಹೇಳು, ನಿನ್ನ ಅಣ್ಣ ಕೇಳುತ್ತಿದ್ದಾನೆ, ಹೇಳಪ್ಪ ಹೇಳು.
ಅಣ್ಣ, ಅದು ಅದು
ನೋಡು ಅರ್ಜುನ, ಅವ ಹ್ಯಾಂಗ ಹೇಳ್ತಾನಪ್ಪ, ಅವನು ಪ್ರೀತಿಸಿದ್ದು ಬೇರೆ ಯಾರು ಅಲ್ಲ, ಈ ಊರಿನ ಜಮೀನ್ದಾರ್ ಸಾಹುಕಾರನಾಗಿರತಕ್ಕಂತ ಜಯರಾಜನ ತಂಗಿ ಶೀಲಾಳಂತೆಪ್ಪ, ಶೀಲಾಳಂತೆ.
ಶಂಕರ, ನಿನ್ನ ಪ್ರೀತಿ ಸಿರಿ ಸಂಪತ್ತಿನ ಭೋಗಕ್ಕೋ ಇಲ್ಲ ಬಡತನದಲ್ಲಿದ್ದೇನೆಂಬ ಭ್ರಮೆಗೋ ಶಂಕರ, ಅಂಥ ವಿಷ ಸರ್ಪದೊಂದಿಗೆ ಸಂಬಂಧ ಬೆಳೆಸುವುದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅದನ್ನು ಬಿಟ್ಟು ನನ್ನ ಪ್ರಾಣವನ್ನಾದರೆ ಕೇಳು, ಇಲ್ಲ ಶ್ರೀಮಂತರ ಮನೆ ಹೆಣ್ಣೇ ಬೇಕು ಎಂದರೆ ಬೇರೆ ಯಾರಾದರೂ ಇದ್ದರೂ ಹೇಳು, ನನ್ನ ಸರ್ವ ಆಸ್ತಿಯನ್ನಾದರೂ ಮಾರಿ ಈ ಊರಿನಲ್ಲಿ ಯಾರೂ ಮಾಡದ ರೀತಿಯಲ್ಲಿ ನಿನ್ನ ಮದುವೆ ಮಾಡಿಕೊಡುತ್ತೇನೆ. ನೋಡು ತಮ್ಮ ಶಂಕರ, ನಿನಗೊಂದು ಮಾತು ಹೇಳುತ್ತೇನೆ ಕೇಳು. ಅಕ್ಕರೆ ಇಲ್ಲದ ಉಪ್ಪರಿಗೆಗಿಂತ ಅಕ್ಕರೆ ಇರುವ ತಿಪ್ಪಿಯ ಲೇಸೋ ತಮ್ಮ. ಶಂಕರ, ಜೀವನ ಎಂಬುದು ಹುಡುಗಾಟವಲ್ಲ. ನೀನೇನಾದರೂ ಹುಡುಗಾಟದ ಹುಡುಗಿಯನ್ನು ಮದುವೆಯಾದರೆ ಮುಂದೊಂದು ದಿನ ನಿನಗೆ ನಡು ನೀರಿನಲ್ಲಿ ಕೈ ಬಿಟ್ಟು ಹೋದಾಳು, ಎಚ್ಚರ.
ಶಂಕರ, ಆ ಜಯರಾಜ ಮತ್ತು ಕಂಡ ಕಂಡವರ ಬಡವರ ಮಕ್ಕಳನ್ನು ಬಾವಿಗೆ ನೋಡಿ ನೆಲ ದೂಡುವ ಜನ ಅಂದಾಗ ಅಂತ ಶ್ರೀಮಂತರ ಸಹವಾಸ ಮಾಡಬೇಡಪ್ಪ, ಮಾಡಬೇಡ. ಏಕೆಂದರೆ ಜಯರಾಜ ಮೊದಲೇ ಕ್ರೂರಿ. ಅಂತ ಶ್ರೀಮಂತರ ಸಹವಾಸವನ್ನು ನೀನು ಮಾಡಿದ್ದೇ ಆದರೆ ನಿನ್ನನ್ನು ಕಾಡಿನೊಳಗೆ ಕರೆದುಕೊಂಡು ಹೋಗಿ ಕಾಡಿನಲ್ಲಿ ಬಂದು ಬಿಟ್ಟಂಗಾಗಿತ್ತಪ್ಪ ನಿನ್ನ ಬಾಳು. ಎಚ್ಚರ.
ಅಣ್ಣ, ಏನಂತ ಮಾತನಾಡಿದ್ರಿ ಗೊತ್ತಾ ನಿಮಗೆ?
ನಾನೇನು ಶಾಲೆ ಕಲಿಯದ ಹಳ್ಳಿ ಹುಮ್ಮನಲ್ಲ, ನಾನೊಬ್ಬ ವಿದ್ಯಾವಂತನೆಂಬುದು ಮರೆಯಬೇಡಿ. ಅಣ್ಣ, ಯಾಕೆ ಆ ವಿದ್ಯಾರ್ಥಿಗಳ ಮಾತನಾಡ್ತಿದ್ದೀರಿ?
ಮಾವ, ಯಾರೆದುರಿಗೆ ಏನು ಮಾತನಾಡ್ತೀರಂತ ಗೊತ್ತಾ ನಿಮಗೆ?
ನೋಡಮ್ಮ, ಅದು ಏನನ್ನು ಗೊತ್ತಿಲ್ಲ. ನೋಡೋಣ, ನಾನು ಅವಳನ್ನೇ ಪ್ರೀತಿಸೋದು, ಅವಳನ್ನೇ ಮದುವೆ ಆಗೋದು ಅಷ್ಟೇ.
ನೋಡಿದೆಯಾ ಅರ್ಜುನ, ನಿನ್ನ ತಮ್ಮನ ಸೊಕ್ಕಿನ ಮಾತುಗಳು? ಪ್ರೀತಿಯ ಹುಚ್ಚು ನೆತ್ತಿಗೆ ಹರಿಸಿಕೊಂಡು ಮನೆಯಲ್ಲಿ ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತನಾಡುತ್ತಿರುವನಪ್ಪ, ಮಂಗನಂತೆ ಮಾತನಾಡು. ಅರ್ಜುನ, ಮಣ್ಣಿನಿಂದ ಕೌರವರು ಕೆಟ್ಟರು, ಹೆಣ್ಣಿನಿಂದ ರಾವಣ ಕೆಟ್ಟ. ಏ ಶಿವಲಿಂಗೇಶ, ಈ ವಿಷಯ ಎಲ್ಲಿಗೆ ಹೋಗಿ ನಿಲ್ಲಿಸುತ್ತಪ್ಪ, ನಿಲ್ಲಿಸು. ಅರ್ಜುನ, ಅರ್ಜುನ, ಇದರ ಸಂಪೂರ್ಣ ಭಾರ ನಿನ್ನ ಮೇಲೆ ಹಾಕಿದ್ದೇನೆಪ್ಪ, ನಿನ್ನ ಮೇಲೆ ಹಾಕಿದ್ದೇನೆ. ಇದನ್ನು ನೀನೇ ಬಗೆಹರಿಸಪ್ಪ, ನೀನೇ ಬಗೆಹರಿಸು.
ಅಣ್ಣ, ಆನೆ ಹೊತ್ತವನಿಗೆ ಅದರ ಬಾಲ ಹೊರುವುದು ಕಷ್ಟವೇ? ಯಾರ ಮುಂದೆ ತಲೆ ಎತ್ತಿ ಬಾಳಬೇಕೆಂದುಕೊಂಡಿದ್ದೆನೋ ಇಂದು ಅವರ ಮುಂದೆ ತಲೆ ತಗ್ಗಿಸುವಂತಾಯಿತಣ್ಣ ನನ್ನ ಜೀವನ. ಎಷ್ಟೋ ಬಡವರ ಬಲಿ ತೆಗೆದುಕೊಂಡು ಹತ್ತೂರಿಗೆ ಹಮ್ಮೀರನಾಗಿ ಮೆರೆಯುತ್ತಿರುವ ಆ ಸೊಕ್ಕಿನ ಶ್ರೀಮಂತನಿಗೆ ಮಿಕ್ಕಿದ ಹುಲಿಯಾಗಿ ಸ್ವಚ್ಛಂದವಾಗಿ ಹಣದ ಹಮ್ಮಿನಲ್ಲಿ ಹಾರಾಡುತ್ತಿರುವ ಅವನಿಗೆ ರೆಕ್ಕೆ ಪುಕ್ಕಗಳನ್ನು ಕತ್ತರಿಸಿ ಅವನಿಂದ ಅನ್ಯಾಯಕ್ಕೊಳಗಾದ ಜನರಿಂದ ಚೀ ಎನಿಸಬೇಕೆಂದಿರುವ ಈ ನಿನ್ನ ತಮ್ಮ ಇಂದು ನನ್ನ ತಮ್ಮ ಶಂಕರ ಕೈ ಕಟ್ಟಿ ಬಿಟ್ಟ, ನನ್ನ ಕೈ ಕಟ್ಟಿ ಬಿಟ್ಟ.
ಸಮಾಧಾನ ಮಾಡಿಕೋ ಅರ್ಜುನ, ಸಮಾಧಾನ ಮಾಡಿಕೋ. ಈಗ ನಾವಿಬ್ಬರು ಎಷ್ಟೇ ಹೇಳಿದರೂ ಶಂಕರ ನಮ್ಮ ಮಾತು ಕೇಳುವ ಸ್ಥಿತಿಯಲ್ಲಿ ಇಲ್ಲಪ್ಪ. ಅರ್ಜುನ, ಮುತ್ತು ಕೊಡುವಳು ಬಂದಾಗ ತುತ್ತು ಕೊಟ್ಟು ಬೆಳೆಸಿದವಳು ಯಾರಿಗೆ ತಾನೇ ನೆನಪಿರುತ್ತೆಪ್ಪ, ಯಾರಿಗೆ ತಾನೇ ನೆನಪಿರುತ್ತೆ? ಅಂದಾಗ ಶಂಕರ ನಿನ್ನ ಮಾತು ಯಾಕೆ ಕೇಳ್ತಾನಪ್ಪ, ಯಾಕೆ ಕೇಳ್ತಾನ?
ಅರ್ಜುನ, ಮೀಸೆ ಬಂದಾಗ ಮೂಗುತು ಯಾರಿಗೆ ತಾನೇ ನೆನಪಿರುತ್ತೆ? ಅಂದಾಗ ಹೆಣ್ಣಿನ ತೋಳ ತೆಕ್ಕೆಯಲ್ಲಿ ಬಿದ್ದವರಿಗೆ ಬುದ್ಧಿ ಹೇಳುವುದು ಒಂದೇ, ಬೋರಗಲ್ಲಿನ ಮೇಲೆ ನೀರು ಸುರಿಸುವುದು ಎರಡೂ ಒಂದೇ. ಅಂದಾಗ ಹಿರಿಯಣ್ಣಂದರಿಗೆ ಈ ಕಲಿಯುಗದಲ್ಲಿ ಜವಾಬ್ದಾರಿ ತಪ್ಪಿದ್ದಲ್ಲಪ್ಪ, ಜವಾಬ್ದಾರಿ ತಪ್ಪ.
ಅಣ್ಣ, ಈ ನಿಮ್ಮ ಮೊಸಳೆ ಕಣ್ಣೀರಿಗೆ ಕರಗವನಲ್ಲ ಶಂಕರ್.
ಮೊಸಳೆ ಕಣ್ಣೀರು ನೋಡಿದೆಯಾ ಅರ್ಜುನ, ಯಾಗ ಮಾತನಾಡುವಾಗ ನಿನ್ನ ತಮ್ಮ ಶಂಕರ? ಹೇ ದೇವ, ಅವನಿಷ್ಟದಂತೆ ಆಗಲಪ್ಪ, ಅವನಿಷ್ಟದಂತೆ ಆಗಲಿ. ಅರ್ಜುನ, ನಂದು ಸ್ವಲ್ಪ ಕೆಲಸ ಇದೆಯಪ್ಪ, ಹೊರಡುತ್ತೇನೆಪ್ಪ, ಹೊರಡುತ್ತೇನೆ.
ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾಗಿಹರು. ಮನುಜನ ಬಾಳಲಿ ದೇವರ ಲೀಲೆ ಬಲ್ಲವರಾಗಿಹರು. ಕೈ ಗಿಳಿಸಿ ಬಂಧನಗಳ ಚಿವುಟಿ ಬಿಡುವರು. ಸಾಧು ಬಂಧನಗಳನ್ನು ತೋರು ಬಿಡುವರು. ಕಾಲ ಮಹಿಮೆ ಅದಕ್ಕೆ ಗುರುವೇ, ಕಾಲ ಮಹಿಮೆ ಲಾಲ.
ಮಾವ.
ಛೇ, ಎಂಥ ಒಡ ಹುಟ್ಟಿದ ಸಹೋದರರು ನಾವು. ಒಂದೇ ಕರಳು ಬಳ್ಳಿಯಿಂದ ಬಂದರು ಅಣ್ಣನ ಮಾತಿಗೆ ಬೆಲೆ ಕೊಡದೆ ಹೋದನಲ್ಲ ನನ್ನ ತಮ್ಮ.
ಮಾವ, ಅದಕ್ಕೆ ಚಿಂತೆ ಮಾಡ್ತೀರಿ ಮಾವ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಈಗಾಗಲೇ ಶಂಕರ್ ಮಾವ ಪ್ರೀತಿ ಬಲೆಯಲ್ಲಿ ಬಿದ್ದಿದ್ದಾನೆ. ಅವನಿಷ್ಟದಂತೆ ಮದುವೆ ಮಾಡಿದ್ರೆ ಆಯ್ತು ಮಾವ.
ಗಂಗಾ, ನಿನಗಿರುವಷ್ಟು ಬುದ್ಧಿ ಆ ನನ್ನ ತಮ್ಮನಿಗಿಲ್ಲವಲ್ಲ ಗಂಗಾ. ಹೌದು, ಅದು ಇರಲಿ ಗಂಗಾ, ಮದುವೆ ವಿಚಾರದಲ್ಲಿ ನನ್ನ ಅಣ್ಣನ ಮಾತಿಗೆ ನಿನ್ನ ಒಪ್ಪಿಗೆ?
ಮಾವ, ಒಪ್ಪಿಗೆ ಅಪ್ಪಿ ಕತ್ತಲೆ ನಿಮ್ಮ ಕೈಯಲ್ಲಿ ಕೊಡುವಾಗ ನಿಮ್ಮ ಸತಿ ಆಗಲು ನಾನು ಸಿದ್ಧಳಿದ್ದೀನಿ. ನನಗೆ ಆಶೀರ್ವಾದ ಮಾಡಿ ಮಾವ.
ಎದ್ದೇಳು ಗಂಗಾ, ಎದ್ದೇಳು. ನಿನ್ನಂತ ಗುಣವಂತಿ ನನಗೆ ಸ- ಸತಿಯಾಗಿ ಬರುವುದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ ಎಂದುಕೊಳ್ಳುತ್ತೇನೆ.
ಹಾಗಾದ್ರೆ ಇಂಥ ಸಂತೋಷದ ಸಮಯದಲ್ಲಿ ಸಯೋನ ಒಂದ ಸುಂದರವಾದ ಗಾನ.
ಗಂಗಾ.
ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ.